ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಸರ್.
ಮಂಜುನಾಥ್.
ಹೌದು.
ಹಾಂ, ಯಾವ ಅಣ್ಣ?
ನಮ್ಮದು ಕೊಳಗಲ್ ಸರ್, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಕೊಳಗಲ್ ಗ್ರಾಮ.
ಹೌದಾ? ಹಾಂ, ಮೆಕ್ಕೆಜೋಳ ಎಷ್ಟು ಎಷ್ಟು ಇಟ್ಟು ಎಷ್ಟು ದಿನ ಆಗಿದೆ ಅಣ್ಣ?
ನಮ್ಮದು ಎಲ್ಲ ತಿಂಗಳ ಮೇಲೆ ಇದೆ ಸರ್ ಇದು.
ತಿಂಗಳ ಮೇಲೆ ಆಗೈತೆ.
ಹಾಂ.
ಹಾಂ, ಮತ್ತೆ ಏನು ಸ್ಪ್ರೇ ಮಾಡಿದ್ರಿ?
ಮೊದಲೆಲ್ಲ ಸ್ಪ್ರೇ ಮಾಡಿದ್ವಿ, ಹುಳ ಜಾಸ್ತಿ ಇದ್ವು.
ಹಾಂ.
ಮತ್ತು ನಾವು ಊರಲ್ಲಿ ಅಣ್ಣ ಮದ್ನ ಅಂಗಡಿಯವ್ರನ್ನ ಕೇಳ್ದೆಲ್ಲ, ವೀರಭದ್ರೇಶ್ವರ ಅಂಗಡಿಯಲ್ಲಿ ಕೇಳ್ದೆಲ್ಲ, ಇಲ್ಲ ಹೊಸದಾಗಿ ಬಂದತ್ತಪ್ಪ ಈ ಮಯೂರ ತಗೊಳ್ರಿ ಅಂತ ಸ್ಪ್ರೇ ಮಾಡ್ರಿ ಅಂದ್ವಿ.
ಹಾಂ. ಹಾಂ. ಹಾಂ.
ಇವಾಗ ಒಂದು 6 ದಿನ ಆಯ್ತು ಸರ್ ಇದು.
6 ದಿನ ಆಯ್ತು.
ಭಾರಿ ಕಂಟ್ರೋಲ್ ಆಗೈತೆ ಎಲ್ಲ.
ಕಂಟ್ರೋಲ್ ಆಗೈತೆ ರೀ?
ಹುಳ ಗಿಳ ಏನೂ ಇಲ್ಲ, ಗಿಡ ಗಿಡ ಗ್ರೋತ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ. ಹ್ಞೂ.
ಎಲ್ಲ ಮೆಕ್ಕೆಜೋಳ ಎಲ್ಲ ಕರ್ರಗಾಗೈತೆ.
ಹ್ಞೂ.
ಇನ್ನು ಗ್ರೋತಿನ ಮೇಲೆ ಐತೆ.
ಹ್ಞೂ.
ಹುಳ ಗಿಳ ನಮಗೆ ಎಲ್ಲಿ ಕಂಡಿಲ್ಲ.
ಹ್ಞೂ ಹ್ಞೂ.
ಅಕಸ್ಮಾತ್ ಎಲ್ಲ ಸುಳಲ್ಲಿ ಹುಳ ಇದ್ದಿದ್ದು ಕೂಡ ಅದೆಲ್ಲ ಸತ್ತೋಗಿ ಎಲ್ಲ ಎಲೆ ಎಲ್ಲ ಬರ್ಸಾಗೆಲ್ಲ ಇದಾಗ್ಬಿಡೋದು, ಎಲ್ಲ ಕ್ಲೀನ್ ಆಗ್ಬಿಡುತ್ತೆ.
ಹೊರಗಡೆ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ಸ್ಪ್ರೇ ಮಾಡ್ದಂಗೆ ಹೊಲ ಕೂಡ ಚೆನ್ನಾಗಿ ಗ್ರೋತ್ ಮಾಡುತ್ತೆ.
ಚೆನ್ನಾಗಿ ಗ್ರೋತ್ ಕೂಡ ಬರುತ್ತೆ.
ಗ್ರೋತ್.
6 ದಿನ ಕೆಳಗಡೆ ಸ್ಪ್ರೇ ಮಾಡಿರಿ?
6 ದಿನ ಕೆಳಗೆ ಸ್ಪ್ರೇ ಮಾಡಿ.
ಹಾಂ, ಸ್ಪ್ರೇ ಮಾಡಿದ್ಮೇಲೆ ಹುಳ ಎಲ್ಲ ಮೇಲೆ ಬಂದ್ಬಿಟ್ಟಿದೆ.
ನಾಳೆ ಬಂದು ಸತ್ತೋಗ್ಬಿಡೋದು, ಎಲ್ಲಿ ಕಾಣ್ತಾ ಇಲ್ಲ ಸರ್, ಹುಡುಕಿದ್ರು ಸಿಗ್ತಾ ಇಲ್ಲ.
ಹುಳ ಅಸಲು ಎಲ್ಲೆಲ್ಲಿ ಕಾಣ್ತಾ ಇಲ್ಲ.
ಹೌದಾ ಸರ್?
6 ದಿನ ಆಗಿದೆ. ಗ್ರೋತ್ಗಳು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಗ್ರೋತ್ಗಳು. ಎಲೆ ಏನೋ ಸ್ವಲ್ಪ ರೌದಿ, ಸ್ವಲ್ಪ ಅಗಲ ಏನಾದ್ರು ಬಂದಿದೆನಾ?
ಹಾಂ, ಚೆನ್ನಾಗೈತೆ ಸರ್. ಈಗ ನೀವೇ ನೋಡ್ರಿ ಸರ್, ಈಗ ಸ್ಪ್ರೇ ಮಾಡಿದಾಗ ಹಿಂಗೆ ಆಗೈತೆ ನೋಡ್ರಿ.
ಹಾಂ.
ನೋಡ್ರಿ ಸರ್, ನೀವೇ ನೋಡ್ರಿ.
ಇಲ್ಲಿ ಒಂದು ಸುಳೆಯಲ್ಲಿ ಒಂದು ಹುಳನೂ ಕಾಣ್ತಾ ಇಲ್ಲ.
ಎಲ್ಲಿ ಇಲ್ಲ ಸರ್. ಇಲ್ಲಿ ಹೊಲ ಹೊಲ ಹುಡುಕಿದ್ರು ಸಿಗ್ತಾ ಇಲ್ಲ ಸರ್ ನಿಮಗೆ ಹುಳ.
ಹ್ಞೂ. ಇಲ್ಲ, ಹೊಲ ಎಲ್ಲ ತಿರುಗಾಡಿದ್ರು ಒಂದು ಹುಳ ಸಿಗಂಗಿಲ್ಲ.
ಎಲ್ಲಿ ಸಿಗಲ್ಲ ಸರ್, ಎಲ್ಲಿ ಸಿಗಲ್ಲ. ಅಲ್ಲಿ ಬೇರೆಯವ್ರು ಕೂಡ ಕೇಳ್ತಿದ್ದಾರೆ, ನೀವು ಯಾವ ಸ್ಪ್ರೇ ಮಾಡ್ರಿ, ಎಲ್ಲ ನಮ್ಮದೆಲ್ಲ ಕಂಟ್ರೋಲ್ ಆಗ್ತಾ ಇಲ್ಲ ಅಂದ್ರೆ ಈ ಥರ ನಾವು ಕೂಡ ಹೇಳಿದ್ವಿ.
ಹಾಂ. ಹಾಂ ಹಾಂ.
ಮಯೂರ ಇಲ್ಲಿ ಕೊಟ್ಟಿದ್ರು ವೀರಭದ್ರೇಶ್ವರ ಅಂಗಡಿಯಲ್ಲಿ, ಹೊಡೆದ್ವಿ, ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ವಿ.
ಹ್ಞೂ. ಹೌದಾ? ಹಂಗಾರೆ ಬೇರೆ ರೈತರು ಹೊಡ್ಕೋಬೋದು ಹಂಗಾರೆ?
ಹಾಂ, ಹೊಡ್ಕೋಬೋದು ಸರ್, ಆರಾಮ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ಹಂಗಾರೆ ರೈತರಿಗೆ ಹೇಳ್ಬೋದು ನೀವು?
ಹಾಂ, ಹೊಡಿಬೋದು ಸರ್, ಹೊಡಿಬೋದು ಸರ್, ಹೊಡಿರಿ.
ಹೇಳ್ತೀರಾ ರೈತರಿಗೆ?
ಮಯೂರ ಚೆನ್ನಾಗೈತೆ, ಚೆನ್ನಾಗಿ ಕೆಲಸ ಮಾಡ್ತದೆ, ಗ್ರೋತ್ ಬರುತ್ತೆ.
ಹಾಂ, ಇದು YK Laboratories ಇದು. ಮಯೂರ ಅಂತೇಳಿ ನಿಮ್ಗೆ ಗೊತ್ತೇ ಇರಬೇಕು.
ಹೌದು ಸರ್, ಚೆನ್ನಾಗಿ ಕೆಲಸ. ಹೌದು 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 ಸರ್.
ಮೆಣಸಿನ್ಕಾಯಿಗೆಲ್ಲ Vaayuu Yantra ಬಳಸಿರ್ತಾರಲ್ಲ, ಅದೇ ಕಂಪ್ನಿದೆ. ಚೆನ್ನಾಗಿದೆ ನೋಡ್ರಿ. ಸ್ವಲ್ಪ ರೈತರಿಗೆ ಕೂಡ ಹೇಳ್ರಿ.
ಇಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ, ಹೊಡಿಬೋದು.
ನಿಮ್ಮ ಕಡೆಯಿಂದ ಹೇಳ್ಬೋದಲ್ಲ?
ಹಾಂ, ಹೊಡಿಬೋದು ಸರ್.
ನಾವು ಇದನ್ನ ಅಪ್ಲೋಡ್ ಮಾಡ್ಕೋಬೋದಲ್ಲ ವೀಡಿಯೋಗಳು?
ಮಾಡಿರಿ ಸರ್, ಮಾಡಿರಿ ಸರ್.
ಹಾಂ, ಸಂತೋಷ ಅಲ್ಲ? ಚೆನ್ನಾಗಿ ಬಂದಿದಲ್ಲ ನಿಮಗೇನು?
ಚೆನ್ನಾಗಿ ಕೆಲಸ ಮಾಡಿದೆ, ಹ್ಞೂ, ಚೆನ್ನಾಗಿ ಮಾಡಿದೆ.
ಚೆನ್ನಾಗಿ ಬಂದಿದಲ್ಲ? ಗ್ರೋತು ಚೆನ್ನಾಗಿ ಬಂದಿದೆ.
ಗ್ರೋತು ಚೆನ್ನಾಗಿ ಬಂದಿದೆ. ಹೊಲ ಕೂಡ ನೋಡ್ರಿ ಸರ್, ನೀವು ಏನು ಇದು ಸ್ಪ್ರೇ ಮಾಡೋದಕ್ಕೆ.
ಹ್ಞೂ, ಫುಲ್ಲು ಗ್ರೀನಿಶ್ ಆಗಿದೆ. ಸಂತೋಷ ಅಲ್ಲ ಅಣ್ಣ ಹಂಗಾರೆ?
ಹಾಂ, ಸಂತೋಷ ಆಗುತ್ತೆ ಸರ್, ಕೆಲಸ ಮಾಡೋದು ಸರ್.
ಭಾಳ ಸಂತೋಷ ಅಲ್ಲ? ಕೆಲಸ ಚೆನ್ನಾಗಿ ಮಾಡಿದೆ.
ಕೆಲಸ ಚೆನ್ನಾಗಿ ಮಾಡಿ.
ತೃಪ್ತಿಯಾಗಿದೆ ಹಂಗಾರೆ?
ಹಾಂ ಸರ್, ಹೊಲ ಕೂಡ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಲ್ಲ ಸರ್, ಯಾಕಂದ್ರೆ ಸಮಾಧಾನ ಇರ್ಬೇಕು.
ಅದೇ. ಹಾಂ, ನಿಮ್ಮ ಮನಸ್ಸಿಗೆ ಚೆನ್ನಾಗೈತಲ್ಲ ಅನ್ಸ್ಬೇಕಷ್ಟೇ.
ಚೆನ್ನಾಗಿ ಕೆಲಸ ಮಾಡಿ.
ಚೆನ್ನಾಗಿ ಕೆಲಸ ಮಾಡಿದೆ, ತೃಪ್ತಿಯಾಗಿ ಹೇಳ್ತೀರಾ?
ಹಾಂ, ಹೌದು ಸರ್.
ಓಕೆ, thanks ಅಣ್ಣ.
Okay, thank you.